ಸಮಸ್ತ ಕನ್ನಡಿಗರಿಗೆ N Kannadiga ನಮಸ್ತೆ ವೀಕ್ಷಕರೇ. ಒಂದು ಅದ್ಭುತವಾದಂಥ ಶ್ರೀ ತಾಯಿ ಚಾಮುಂಡೇಶ್ವರಿಯ ಕ್ಷೇತ್ರವನ್ನು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ವಿಶೇಷತೆ ಏನು, ಅಲ್ಲಿಯ ತಾಯಿಯ ಮಹಿಮೆ ಏನಂತ ನಾನು ತಿಳ್ಕೊಂಡು ನಿಮಗೂ ತಿಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಬನ್ನಿ ನೋಡೋಣ ಯಾವ ಕ್ಷೇತ್ರ ಅದು ಅಂತ. ಶ್ರೀ ತಾಯಿ ಚಾಮುಂಡೇಶ್ವರಿ ನೆಲೆಸಿರುವಂಥ ಈ ಸ್ಥಳ ನೀವು ಬಂದು ಒಂದು ಬಾರಿಲಾದ್ರೂ ಜೀವನದಲ್ಲಿ ನೋಡಬೇಕು, ಅಷ್ಟು ಅದ್ಭುತವಾಗಿದೆ, ಅಷ್ಟೇ ಪ್ರಖ್ಯಾತವಾಗಿದೆ. ಯಾಕಪ್ಪ ಅಂದರೆ ಇಷ್ಟು ಪ್ರಖ್ಯಾತಿ ಹೊಂದಲಿಕ್ಕೆ ಕಾರಣ ಏನಪ್ಪ ಅಂದರೆ, ನೀವು ಏನೇ ಬೇಡ್ಕೊಂಡು ಬನ್ನಿ, ಅದು ಕೇವಲ ನೀವು ಒಂದೆರಡು ವಾರದಲ್ಲಿ ನಿಮಗಿಲ್ಲಿ ಸಂಪೂರ್ಣ ಆಗುತ್ತೆ ಅಂತ ಇಲ್ಲಿ ಹೇಳಲಾಗುತ್ತೆ. ಇಲ್ಲಿ ಬಂದಿರೋ ಭಕ್ತಾದಿಗಳನ್ನ ನೀವು ಯಾರೇ ಕೇಳಿದ್ರು ಹೌದು, ನಾನು ಒಂದು ವಾರ ಇಲ್ಲ ಎರಡು ವಾರದಲ್ಲಿ ನನಗೆ ನಾನು ಅಂದ್ಕೊಂಡಿದ್ದ ಕಾರ್ಯ ಆಗುತ್ತೆ ಅಂತ ಹೇಳೋಷ್ಟು ಪ್ರಸಿದ್ಧವಾದಂಥ ಪ್ರಖ್ಯಾತವಾದಂಥ ದೇವಸ್ಥಾನ ಇದು ಶ್ರೀ ಶ್ರೀ ತಾಯಿ ಚಾಮುಂಡೇಶ್ವರಿ. ಇಲ್ಲಿ ಬಂದವ್ರಿಗೆ ಅವ್ರು ಏನು ಭಕ್ತರು ಬೇಡ್ಕೊಂಡು ಬರ್ತಾರೆ ಅದನ್ನು ನೆರವೇರಿಸುವಂತಹ ಒಂದು ಶಕ್ತಿ ಇರುವಂಥ ತಾಯಿ ಇಲ್ಲಿ. ಸೊ ಹಾಗೆ ಇಲ್ಲಿ ವಿಶೇಷಗಳು ಬಹಳ ಇದೆ, ತಿಳ್ಕೊಳ್ಳೋಣ ಏನೇನು ಒಂದೊಂದಾಗಿ ಏನೇನಿದೆ ಅಂತ. ಈ ಕ್ಷೇತ್ರ ಇರೋದು ಎಲ್ಲಿ ಅಂತ ಮೊದಲು ತಿಳ್ಕೊಳ್ಳೋಣ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಎಂಬ ಒಂದು ಗ್ರಾಮದಲ್ಲಿ. ಸೊ ಬಹಳ ಅದ್ಭುತವಾದಂತಹ ತಾಯಿ ಮಹಿಮೆ ಉಳ್ಳಂಥ ಕ್ಷೇತ್ರ ಇದು. ಇಲ್ಲಿ ತುಂಬ ಅಪಾರ ಭಕ್ತಾದಿಗಳು ಬಂದು ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಅದ್ಭುತವಾದಂಥ ಸ್ಥಳ ಇದು ಅಂದರೆ, ನೀವು ನೋಡ್ತಿರುವಂಥ ತಾಯಿ ವಿಗ್ರಹ ಏನಿದೆ ಅದು ಪ್ರಪಂಚದಲ್ಲಿ ತುಂಬ ದೊಡ್ಡ ವಿಗ್ರಹ, ಪಂಚಲೋಹದಿಂದ ಮಾಡಿರುವಂಥ ತುಂಬ ದೊಡ್ಡ ವಿಗ್ರಹ. ಅಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಎತ್ತರವಾಗಿದೆ, ಹಾಗೆ ಅದರ ವಿಶೇಷತೆ ಏನಂತ. ಒಂದು ಬಾರಿ ಖಂಡಿತ ಸಾಮಾನ್ಯವಾಗಿ ನಾವು ಏನೇ ಯಾರ್ಯಾರು ನೋಡ್ತೀರೋ ಅವರೆಲ್ಲ ಬಂದು ನೋಡುವಂಥ ಕ್ಷೇತ್ರ ಇದು. ನಿಮಗೆ ನೀವೇನು ಅಂದ್ಕೊತೀರಿ, ನೀವೇನು ಬೇಡ್ಕೊತೀರಿ ಅದನ್ನು ಕೆಲವೇ ವಾರಗಳಲ್ಲಿ ತಾಯಿ ನಿಮಗೆ ಅದನ್ನು ಕರುಣಿಸ್ತಾಳೆ. ಅಷ್ಟೊಂದು ಪ್ರಸಿದ್ಧವಾದಂಥ ಸ್ಥಳ ಇದು. ಇಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೆರವೇರಬೇಕು ಅಂದರೆ ಒಂದು ಹರಕೆ ಮುಖಾಂತರ ಅಲ್ಲಿ ತಾಯಿ ಚಾಮುಂಡೇಶ್ವರಿಯ ವಿಗ್ರಹದ ಮುಂದೆ ಒಂದು ಕಾಯನ್ನು ಕೊಡ್ತಾರೆ, ತೆಂಗಿನಕಾಯಿನ. ನೀವು ಯಾವುದು ಏನು ಅಂದ್ಕೊತೀರಿ ಒಂದನ್ನು ಕುರಿತು ನೀವು ಆ ಕಾಯಿ ತೊಗೊಂಡು ಬಂದು ಈ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನದ ಮುಂದೆ ಅದಕ್ಕೋಸ್ಕರನೇ ಸ್ಥಳ ಮಾಡಿದ್ದಾರೆ. ನೀವು ಅಲ್ಲಿಗೆ ಬಂದ ನಂತರ ಗೊತ್ತಾಗುತ್ತೆ ವೀಕ್ಷಕರೇ. ಅಲ್ಲಿ ಕಟ್ಟಬೇಕು ಅದನ್ನು. ಅದನ್ನು ನೀವೇನು ಅಂದ್ಕೊತೀರ ಅದನ್ನು ಮನಸ್ಸಿನಲ್ಲಿ ಅಂದ್ಕೊಂಡು ಆ ತಾಯಿಗೆ, ಆ ತಾಯಿ ಮುಂದೆ ನಮಸ್ಕಾರ ಮಾಡಿ. ಇದೆಲ್ಲ ಸಂಪೂರ್ಣ ಅಲ್ಲಿ ನೀವು ನೋಡ್ತಿರೋದೆಲ್ಲ ಅಲ್ಲಿ ಕಾಯಿ ಕಟ್ಟಿರುವಂಥದ್ದು. ನಮಸ್ಕಾರ ಮಾಡಿ ಕಟ್ಟುವಂಥದ್ದು. ಕಟ್ಟಿ ಬಂದರೆ ಸಾಕು, ನೀವು ಅಂದ್ಕೊಂಡಿದ್ದು ಕೆಲವೇ ವಾರಗಳಲ್ಲಿ ನಿಮಗೆ ಖಂಡಿತ ಆಗುತ್ತೆ. ಅಷ್ಟೊಂದು ಮಹಿಮೆ ಉಳ್ಳ ಸ್ಥಳ ಇದು. ನೀವು ನೋಡ್ತಿರೋದು ಇದು ಶ್ರೀರಾಮ ಲಂಕೆಗೆ ಹೋದಂಥ ಸಮಯದಲ್ಲಿ ಸೇತುವೆ ಕಟ್ಟಿದ್ದಾರಲ್ಲ ನೋಡಿ, ನೀವೆಲ್ಲ ನಿಮ್ಗೆ ಗೊತ್ತಿರುವಂಥದ್ದು. ಆವಾಗ ಕಲ್ಲನ್ನು ಬಳಸ್ತಾರೆ ಆ ಸೇತುವೆ. ಅದು ನೀವೆಲ್ಲ ತುಂಬ ಜನ ಗೊತ್ತಿರುವಂಥ ವಿಷಯ ಅದು. ನೀರಿನಲ್ಲಿ ಹಾಕಿದ್ರೆ ಕಲ್ಲು ತೇಲುತ್ತೆ, ನೀರಿನೊಳಗಡೆ ಬಿಟ್ಟರೆ ಕಲ್ಲು ತೇಲುತ್ತೆ. ಸೊ ಇದನ್ನು ಎತ್ಕೊಂಡಲ್ಲಿ ಬಂದಂಥ ಭಕ್ತಾದಿಗಳು ಅವ್ರ ತಲೆ ಮೇಲೆ ಮೂರು ಬಾರಿ ಹೊತ್ಕೊಂಡ್ರೆ ನಿಮ್ಮ ನಮ್ಮ ಕಷ್ಟಗಳು ತೀರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಇದನ್ನು ಮಾಡ್ತಿದ್ದಾರೆ. ಈ ದೇವಸ್ಥಾನದಲ್ಲಿ ಅದನ್ನು ತಂದು ಇರಿಸಿದ್ದಾರೆ. ಆ ಶ್ರೀರಾಮನ ಸೇತುವೆಗೆ ಬಳಸಾದಂಥ ಆ ಒಂದು ಕಲ್ಲನ್ನು ಈ ದೇವಸ್ಥಾನದಲ್ಲಿ ತಂದಿರಿಸಿದ್ದಾರೆ, ಭಕ್ತಾದಿಗಳು ಒಳ್ಳೆಯದಾಗಲಿ ಅಂತೇಳಿ. ಅದನ್ನು ಹೋದರೂ ತಾವು ಸಾವಧಾನವಾಗಿ ಕಿತ್ತಾಡ್ಕೊಳ್ಳದೆ, ತುಂಬ ರಶ್ ಇರುತ್ತೆ, ಯಾವಾಗಲೂ ಹೀಗೇನೆ ತುಂಬ ರಶ್ ಇರುತ್ತೆ. ಒಬ್ರಿಗೊಬ್ರು ನನಗೆ ನನಗೇನು ಕಿತ್ತಾಡ್ತಿರ್ತಾರೆ. ದಯವಿಟ್ಟು ತಾವು ಹೋದಾಗ ಸಮಾಧಾನವಾಗಿ, ಬೇಕಂದರೆ ನೋಡೋಕ್ಕೆ ಭಾರ ಇಲ್ಲ ಅನಿಸುತ್ತೆ, ತುಂಬ ಭಾರ ಇರುತ್ತೆ, ನೀರಲ್ಲಿ ಮಾತ್ರ ತೇಲುತ್ತೆ, ಆದರೆ ತುಂಬ ಭಾರ ಇರುತ್ತೆ. ನೀವು ಸಮಾಧಾನವಾಗಿ ಎತ್ತಿ ಅದನ್ನು ನಿಮ್ಮ ತಲೆಯಲ್ಲಿ ಮೂರು ಬಾರಿ ಮುಡ್ಸ್ಕೊಳ್ಳೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಅಲ್ಲಿ ಹೇಳುವಂಥ ಇದದು. ಸೊ ವೀಕ್ಷಕರು, ನೀವು ಈಗ ಈ ತಾಯಿ ವಿಗ್ರಹ ನೋಡಿದ್ರೆ ಎಂಥವ್ರಿಗೂ ರೋಮಾಂಚನ ಆಗುತ್ತೆ, ಅಷ್ಟು ಅದ್ಭುತವಾಗಿದೆ. ನೀವು ಇಲ್ಲಿ ಬಂದ ನಂತರ, ಇಲ್ಲಿ ಮೇಲೆ ಬಂದ ನಂತರ ಅಲ್ಲಿ ನೀವು ಏನು ಅಂದ್ಕೊತೀರಿ ಅದನ್ನು ಹರಕೆ ಕಟ್ಕೊಳ್ಳಿಕ್ಕೆ ಅಂತಲೇ ಒಂದು ತೆಂಗಿನಕಾಯಿನ ಕೊಡ್ತಾರೆ. ಈ ತಾಯಿ ಪಾದದ ಕೆಳಗಡೆ ಹಿಂದೆ ಒಂದು ಇದಿದೆ, ಅಲ್ಲಿ ಕೊಡ್ತಾರೆ. ಆ ಕಾಯಿನ ತೆಕ್ಕೊಂಡೋಗಿ ನೀವು ಈ ತಾಯಿಯ ಮುಂದೆ ಫಸ್ಟು ನಿವಾಳಿಸಿ ನಿಮ್ಮ ಬಗ್ಗೆ ಏನಿದೆ ನಿಮ್ಮ ಮನದಾಸೆ ಅದನ್ನು ಹೇಳ್ಕೊಂಡು ಇಲ್ಲಿಂದ ಈ ಇಲ್ಲಿ ಮೂರ್ತಿ ಇದೆ, ಈ ಮೂರ್ತಿ ಮುಂದೆ ಹೇಳಿ ಆ ನಂತರ ನೀವು ದೇವಸ್ಥಾನದ ಮುಂದೆ ಹೋಗಿ ಕಟ್ಟಬೇಕಾಗತ್ತೆ. ದೇವಸ್ಥಾನ ಕಟ್ಟಲಿಕ್ಕೆ ಅಂತಲೇ ಒಂದು ವ್ಯವಸ್ಥೆ ಮಾಡಿದ್ದಾರೆ ವೀಕ್ಷಕರೇ. ದಯವಿಟ್ಟು ಸಿಕ್ಕ ಸಿಕ್ಕಿದ ಕಡೆ ಎಲ್ಲೆಲ್ಲಿ ಬೇಕು ಗೇಟಲ್ಲಿ ಅಲ್ಲಿ ಇಲ್ಲೆಲ್ಲ ಕಟ್ಟಬೇಡಿ, ಅದನ್ನು ಹೇಳ್ತಿರ್ತಾರೆ ಅಲ್ಲಿ ಮಾಹಿತಿ ಕೇಂದ್ರದವರು ಹೇಗೆ ಮಾಡಬೇಕು ಏನು ಮಾಡ್ಬೇಕಂತ ಹೇಳ್ತಿರ್ತಾರೆ. ಇಲ್ಲ ಅಟ್ಲೀಸ್ಟ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ಕೇಳಿ ಮಾಡಿ, ಯಾಕಂದರೆ ಏನೇನೋ ಮಾಡೋಕ್ಕೆ ಹೋಗಬೇಡಿ. ಸೊ ದಯವಿಟ್ಟು ಅಲ್ಲಿ ಕೇಳಿ ಮಾಡಿ. ಅಲ್ಲಿ ಹೋಗಿ ಗೇಟ್ಗೆ ಬೇರೆ ಬೇರೆ ಕಡೆ ಇರುತ್ತಲ್ಲ, ಎಲ್ಲ ಕಟ್ಬಿಟ್ಟಿದ್ದಾರೆ, ಹಂಗೆಲ್ಲ ಕಟ್ಟಬೇಡಿ. ಕಟ್ಟಲಿಕ್ಕೆ ಅಂತಲೇ ಒಂದು ನಿಗದಿತ ಸ್ಥಳ ಮಾಡಿದ್ದಾರೆ, ಆ ಸ್ಥಳದಲ್ಲಿ ಕಟ್ಟಿ. ಜೊತೆಗೆ ಹಾಗೆ ತಮ್ಮಲ್ಲಿ ಎಲ್ಲರಲ್ಲೂ ಒಂದು ಮನವಿ, ಅಲ್ಲಿ ಹೋದ್ಮೇಲೆ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ. ಯಾಕಂದರೆ ಇದು ನಮ್ಮದೇ ಜಾಗ, ನಮ್ಮೂರು, ನಾವು ಹೋಗಿ ಬರುವಂಥ ಸ್ಥಳ ಎಷ್ಟು ಸ್ವಚ್ಛವಾಗಿರುತ್ತೆ ಅಲ್ಲಿ ದೇವರು ನಮಗೆ ಅಷ್ಟೇ ಒಳ್ಳೆಯದನ್ನು ಮಾಡ್ತಾಳೆ. ಸೊ ಹಾಗಾಗಿ ಸ್ವಚ್ಛತೆಯನ್ನು ದಯವಿಟ್ಟು ಕಾಪಾಡಿ, ಇದೊಂದು ಮನವಿ ನಿಮ್ಮಲ್ಲಿ. ಮೊದಲು ನೀವು ಈ ಕ್ಷೇತ್ರಕ್ಕೆ ಹೋದ ತಕ್ಷಣ ಏನು ಮಾಡಬೇಕಪ್ಪ ಅಂದರೆ ತಾಯಿ ದರ್ಶನವನ್ನು ಮಾಡಬೇಕು. ನಮಗೂ ಸಹ ಹೋದ್ಮೇಲೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾಡಿದ್ರು, ಮೊದಲು ಕಾಯಿ ಕಟ್ಟಬೇಕು, ಇಲ್ಲ ತೀರ್ಥ ಸ್ನಾನ ಮಾಡಬೇಕು, ಹೀಗೆಲ್ಲ ಹೇಳಿದ್ರು. ಬಟ್ ಕೆಲವರು ಅಲ್ಲಿಯ ಮಾಹಿತಿ ಕೇಂದ್ರದ ಪ್ರಕಾರ ಅವ್ರು ಏನು ಹೇಳ್ತಾರೆ ಅಂದರೆ, ಮೊದಲು ತಾಯಿ ದರ್ಶನವನ್ನು ಮಾಡಿ, ತಾಯಿ ದರ್ಶನ ಆದಮೇಲೆ ತೆಂಗಿನಕಾಯಿಯನ್ನು ತಗೋಬೇಕು. ತೆಂಗಿನಕಾಯಿ ತೊಗೊಂಡು ತಾಯಿ ದೇವಸ್ಥಾನದ ಮುಂದೆ ಕಟ್ಟಬೇಕು. ಆಮೇಲೆ ಅಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ. ತೀರ್ಥ ಸ್ನಾನ ಅಂದರೆ ಏನಪ್ಪ ಅಂದರೆ ಅಲ್ಲಿ ಇಲ್ಲಿ ಶ್ರೀ ತಾಯಿ ಚಾಮುಂಡೇಶ್ವರಿ ಎಷ್ಟು ಪ್ರಸಿದ್ಧಳೋ ಹಾಗೆಯೇ ಬಸಪ್ಪ ಇದ್ದಾರೆ ಅಲ್ಲಿ.
ಬಸಪ್ಪನು ಅಷ್ಟೇ ವಿಶೇಷವಾದಂತಹ ಶಕ್ತಿಯುತವಾದಂತಹ ದೈವ ಅಲ್ಲಿ. ಸೊ ಬಸಪ್ಪನ ಒಂದು ಗದ್ದುಗೆ ಇದೆ ಅಲ್ಲಿ. ಆ ಗದ್ದುಗೆ ಮೇಲೆ ಎಲ್ಲರಿಗೂ ಒಂದು ತೀರ್ಥ ಸ್ನಾನ ಮಾಡಲಾಗುತ್ತೆ. ಸೊ ನೀವು ಅಲ್ಲಿ ಒಂದು ಸಾಲಾಗಿ ನಿಂತು ತೀರ್ಥ ಸ್ನಾನ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ವೀಕ್ಷಕರೇ. ನೀವು ನೋಡಿ ವಿಡಿಯೋದಲ್ಲಿ ನಾನು ಅದನ್ನು ಸಂಪೂರ್ಣ ಹಾಕಿದ್ದೀನಿ. ನೀವು ಅಲ್ಲೊಂದು ಟಿಕೆಟ್ ಏನೋ ಈ ಥರ ಕೊಡ್ತಾರೆ. ಸೊ ಇದು ಈಗ ನೀವು ನೋಡ್ತಿರೋಂಥದ್ದು ಇದೇ ಬಸಪ್ಪ. ಈ ಬಸಪ್ಪನ ಬಗ್ಗೆ ನಾನು ಮಾತಾಡ್ತಿರೋದು. ಈ ಬಸಪ್ಪ ಏನಿದೆ ತುಂಬ ಶಕ್ತಿಯುತವಾದಂಥ ದೈವ ಅಲ್ಲಿ. ಈ ಬಸಪ್ಪನ ಬಾಲದಲ್ಲಿ ಸರ್ಪದ ಒಂದು ಗುರುತಿದೆ. ನೀವು ಅಲ್ಲಿ ಹೋದಾಗ ನೋಡ್ಬೋದು. ಅವ್ರು ಅಲ್ಲಿ ಆ ಬಸಪ್ಪನನ್ನು ಆರಾಧಿಸುವಂಥ ಅಲ್ಲಿದ್ದಾರೆ ಒಬ್ಬರು, ಅವರು ಅದ್ರ ಬಗ್ಗೆ ಹೇಳ್ತಾರೆ. ನೀವು ಅವ್ರ ಬಗ್ಗೆ ತಿಳ್ಕೊಬೋದು. ಹೋಗಿ ಆ ಬಸಪ್ಪನ ಸಂಪೂರ್ಣ ಒಂದು ಸುತ್ತ ಹಾಕಿ ಆ ಬಾಲವನ್ನು ಮುಟ್ಟಿ ನಮಸ್ಕರಿಸ್ಬೇಕಲ್ಲಿ ಹೋದ್ಮೇಲೆ. ಸೊ ಈಗ ನೀವು ನೋಡ್ತಿರೋವಂಥದ್ದು ವೀಕ್ಷಕರೇ, ಈ ಜಾಗದಲ್ಲೇ ನಿಮಗೆ ತೀರ್ಥ ಸ್ನಾನ ಮಾಡಿಸೋದು. ನೀವೀಗ ನೋಡ್ತಿರೋದೆಲ್ಲ ಅವರ ನೋಡ್ತಿದ್ದೀರಲ್ಲ, ಅವರು ತೀರ್ಥ ಸ್ನಾನ ಮಾಡಿ ಬರ್ತಿದ್ದಾರೆ. ಅಂದರೆ ಸೇಮ್ ಬಸಪ್ಪನ ಗದ್ದುಗೆ ಅದು, ಮುಂಚೆ ಇದ್ದಂಥ ಬಸಪ್ಪನ ಗದ್ದುಗೆ ಅದು. ಅಲ್ಲಿ ಆ ಬಸಪ್ಪನ ಮೇ ತಲೆ ಮೇಲಿಂದ ನೀರು ಹಾಕಲಾಗುತ್ತೆ. ಸೊ ಆ ನೀರು ನಾವು ಅದರ ಕೆಳಗಡೆ ಹೋದ್ರೆ ನಮ್ಮ ಮೇಲೆ ಬೀಳುತ್ತೆ. ಅದೇ ತೀರ್ಥ ಸ್ನಾನ. ಅಂದರೆ ಬಸಪ್ಪನ ಮೇಲೆ ಬಿದ್ದಂಥ ನೀರು ನಮ್ಮ ಮೇಲೆ ಬೀಳೋದೇ ನಮ್ಮ ತೀರ್ಥ ಸ್ನಾನ. ಸೊ ಆ ತೀರ್ಥ ಸ್ನಾನ ಆದಮೇಲೆ ನೀವು ಅಲ್ಲಿಗೆ ಆಲ್ಮೋಸ್ಟ್ ನಿಮ್ಮ ಕೆಲಸ ಮುಗೀತು ಅನ್ನೋ ಒಂದಿದು. ಅಂದರೆ ವೀಕ್ಷಕರೇ, ಫಸ್ಟು ತಾಯಿ ದರ್ಶನ ಆಗುತ್ತೆ. ಆನಂತರ ನೀವು ಈ ಇಲ್ಲಿ ಕಾಯಿ ಇದೆಲ್ಲ ಇವರೆಲ್ಲ ಕಟ್ಟಿರುವಂಥದ್ದು ನೀವು ನೋಡ್ತಿರೋದೆಲ್ಲ ಸಂಪೂರ್ಣ ಅಲ್ಲಿ ಬಂದಿರುವಂತಹ ಭಕ್ತಾದಿಗಳು ತಾಯಿಯ ದೇವಸ್ಥಾನದ ಮುಂದೆ ಕಟ್ಟಿರುವಂಥ ತೆಂಗಿನಕಾಯಿ. ಅಂದರೆ ಆ ಹರಕೆ, ಅದು ಒಂದು ನಮ್ಮ ಹರಕೆ ಫಲಿಸ್ಲಿ ಅಂತ ಹೇಳಿ ಕೋರಿಕೊಂಡಿರೋ ಕೋರ್ಕೊಂಡು ಕಟ್ಟಿರುವಂಥ ತೆಂಗಿನಕಾಯಿ ಇದು. ಸಾವಿರಾರು ಲಕ್ಷಾಂತರ ಇದೆ. ಅಂದರೆ ಎಷ್ಟು ಜನ ಬಂದು ಹೋಗಿದ್ದಾರೆ, ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ. ಯಾರನ್ನು ಕೇಳಿದ್ರೂ ಹೌದು ನಮ್ಗೆ ಒಂದು ವಾರ, ಎರಡು ವಾರ, ಮೂರು ವಾರದಲ್ಲಿ ನಾವು ಅಂದ್ಕೊಂಡಿದ್ದಾಗಿದೆ, ಅಷ್ಟೊಂದು ತಾಯಿ ಮೈ ಮೇಲಿದೆ ಅಂತ ಹೇಳೋರು ಹೊರತು ನನ್ನ ಕೆಲಸ ಆಗಿಲ್ಲ ಅಂತ ಹೇಳೋರು ಯಾರಿಲ್ಲ. ಅಷ್ಟೊಂದು ಪ್ರಸಿದ್ಧವಾದಂಥ ತಾಯಿಗಳು. ವೀಕ್ಷಕರೇ, ನಾನು ಮುಂದಿನ ಬಾರಿ ಹೋದಾಗ ಇನ್ನೂ ವಿಶೇಷತೆಗಳು ಬೇಕಾದಷ್ಟಿದೆ ಅಲ್ಲಿ ತಿಳ್ಕೊಂಡು ನಿಮಗೆ ಖಂಡಿತ ತಿಳಿಸ್ತೀನಿ. ಯಾಕಂದರೆ ಇನ್ನೂ ಅಲ್ಲಿಯ ಅಲ್ಲಿ ಪೂಜೆ ಮಾಡುವಂಥವ್ರನ್ನ ಮತ್ತು ಆ ಕ್ಷೇತ್ರದಲ್ಲಿ ಕೆಲವರು ವ್ಯವ ವ್ಯವಸ್ಥಾಪಕರಿದ್ದಾರೆ, ಅವ್ರನ್ನೆಲ್ಲ ಮಾತಾಡಿಸ್ಬೇಕು. ಆದರೆ ನಾನು ಹೋದಂಥ ದಿನ ಭಾನುವಾರವಾಗಿತ್ತು, ತುಂಬ ರಶ್ ಇತ್ತು. ಸೊ ಹಾಗಾಗಿ ಅವರನ್ನು ಮಾತಾಡಿಸ್ಲಿಕ್ಕಾಗಲಿಲ್ಲ. ಬರೀ ಮಾಹಿತಿ ಕೇಂದ್ರದಲ್ಲಿ ವಿಷಯ ಅಷ್ಟೇ ತಿಳ್ಕೊಂಡೆ. ಅವರನ್ನು ಮಾತಾಡಿಸಿದ್ರೆ ಇನ್ನೂ ಅನೇಕ ವಿಷಯಗಳು ಆ ತಾಯಿಯ ಮಹಿಮೆ ಮತ್ತು ಅಲ್ಲಿರುವಂಥ ಶಕ್ತಿ ಏನಂತ ಗೊತ್ತಾಗುತ್ತೆ. ಸೊ ಆ ಕೆಲಸವನ್ನು ಮುಂದಿನ ವಿಡಿಯೋದಲ್ಲಿ ಖಂಡಿತ ಮಾಡ್ತೀನಿ. ಸೊ ಹಾಗೆಯೇ ಇಲ್ಲಿ ತಾಳೆಗರಿಯಿಂದ ನೋಡಿ ಹೇಳಲಾಗುತ್ತೆ. ತಾಳೆ ಅಂದರೆ ತಾಳೆಗರಿ ನೋಡಿ ನೀವು ಹಿಂದೆ ಏನಾಗಿದ್ರಿ, ಮುಂದೆ ಏನಾಗ್ತೀರಿ, ನಿಮ್ಮ ಭವಿಷ್ಯದ ಬಗ್ಗೆ ಮತ್ತು ನಿಮ್ಮ ಆಗು ಹೋಗುಗಳ ಬಗ್ಗೆ ಅಲ್ಲಿ ಹೇಳಲಾಗುತ್ತೆ. ಅದು ಅದಕ್ಕೆ ಟೈಮಿಂಗ್ಸ್ ಇದೆ, ಅದಕ್ಕೆ ಆದಂಥ ಒಂದು ನಿಗದಿತವಾದಂಥ ಟೈಮಿಂಗ್ಸ್ ಇದೆ. ಎಲ್ಲ ದಿನವೂ ಎಲ್ಲ ಸಮಯದಲ್ಲೂ ಹೇಳಲ್ಲ. ಸೊ ಅದನ್ನು ಆ ಥರದ ವಿಷಯ ಎಲ್ಲ ತಿಳ್ಕೊಂಡು ಖಂಡಿತ ನಿಮಗೆ ಹೇಳ್ತೀನಿ, ಅವ್ರು ಯಾವಾಗ ತಾಳೆಗರಿಯಿಂದ ನೋಡಿ ಹೇಳ್ತಾರೆ ಅಂತ. ಸೊ ಹಾಗೆಯೇ.
ಇಲ್ಲಿ ಅನೇಕ ರೋಗ ಇರುವಂಥವರು ಬರ್ತಾರೆ. ಆ ರೋಗಿಗಳು ಅಲ್ಲಿರುವಂತಹ ಪೂಜೆ ಮಾಡುವಂತಹ ಸ್ವಾಮಿಯವ್ರು ಏನಿದ್ದಾರೆ ಅವರು ಅವ್ರನ್ನ ಮಾತಾಡಿಸಿ, ಅವರು ನಾನು ನಾನು ಕಣ್ಣಾರೆ ನೋಡಿದ್ದದು, ಅವ್ರನ್ನ ಮಾತಾಡಿಸಿ ಅವ್ರನ್ನ ಹಾಗೆ ಜಸ್ಟ್ ಈ ಸ್ಟ್ರೋಕ್ ಆಗಿರುವಂಥವ್ರಿಗೆ, ತುಂಬ ಅನಾರೋಗ್ಯವಾಗಿರುವಂಥವ್ರಿಗೆ ಅವರೇ ಕೈಯಲ್ಲಿ ಮುಟ್ಟಿ ಮಾತಾಡಿಸಿ ಹಾಗೆ ಆ ತಾಯಿದೇನೋ ಒಂದು ಆ ಶಕ್ತಿ ಅವರಲ್ಲಿ ತುಂಬಿ ಕಾಯಿಲೆ ಹುಷಾರಾಗೋ ಥರ ಮಾಡ್ತಾರೆ. ಸೊ ನಾನು ನನ್ನ ಕಣ್ಣಾರೆ ನಾನು ನೋಡಿದಂಥದ್ದು ಅದೊಂದಷ್ಟು ವೀಡಿಯೋ ಅದೆಲ್ಲ ಇದೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ನಿಮ್ಗೆ ಹೇಳೋದಿದೆ. ಯಾವ್ಯಾವ ಕಾಯಿಲೆ ಇಲ್ಲ ಹೋದರೆ ಏನಾಗುತ್ತೆ, ಈ ಥರದ್ದೆಲ್ಲ ಮಾಹಿತಿಗಳನ್ನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಸೊ ಹಾಗೆ ವೀಕ್ಷಕರೇ, ಇಲ್ಲಿ ತುಂಬ ವಿಶೇಷತೆ ಏನು ಗೊತ್ತಾ? ದಿನದ ಇಪ್ಪತ್ನಾಲ್ಕು ಗಂಟೆ ನೀವು ಯಾವಾಗಲೇ ಹೋದರೂ ನಿಮಗೆ ಪ್ರಸಾದ ಸಿಗುತ್ತೆ. ಬಹಳ ಬಹಳ ಮುಖ್ಯವಾಗಿ ನೀವು ಎಲ್ಲೇ ಹೋದರೂ ಒಂದು ಸಮಯ ಇರುತ್ತೆ ಪ್ರಸಾದಕ್ಕೆ, ಬೆಳಗ್ಗೆ ಇಲ್ಲ ಮಧ್ಯಾಹ್ನ ಹೀಗೆ. ಆದರೆ ಇಲ್ಲಿ ನೀವು ಯಾವುದೇ ಸಮಯದಲ್ಲಿ ಹೋದರೂ ನಿಮಗೆ ಪ್ರಸಾದ ಕೊಡ್ತಾರೆ. ಬೆಳಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ಸಂಜೆ ಆಗಲಿ, ನಿಮಗೆ ಹಸಿವಿಂದ ಯಾರೂ ವಾಪಸ್ ಬರೋ ಹಾಗಿಲ್ಲ ಇಲ್ಲಿ. ಅದು ಈ ಕ್ಷೇತ್ರದ ಬಹಳ ವಿಶೇಷತೆ. ತಾಯಿ ಚಾಮುಂಡೇಶ್ವರಿ ಹೋದವ್ರಿಗೆಲ್ಲ, ಯಾರ್ಯಾರು ಹೋಗ್ತಿರೋರಿಗೆಲ್ಲ ಅನ್ನ ಪ್ರಸಾದವನ್ನು ಅಲ್ಲಿ ಕೊಡಲಾಗುತ್ತೆ. ಅದ್ಭುತವಾಗಿರುತ್ತೆ, ತುಂಬ ಅಚ್ಚುಕಟ್ಟಾಗಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಅಲ್ಲಿ ಪ್ರಸಾದ ಕೊಡ್ತಾರೆ, ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಕೊಡ್ತಾರೆ. ಅಷ್ಟೊಂದು ಪ್ರಸಿದ್ಧವಾದಂಥ ಸ್ಥಳ ಈ ತಾಯಿ ಶ್ರೀ ಚಾಮುಂಡೇಶ್ವರಿ ಇರೋಂಥ ಗೌಡಗೆರೆ. ಸೊ ವೀಕ್ಷಕರೇ, ಇಂಥ ಅದ್ಭುತವಾದ ಸ್ಥಳವನ್ನು ನೀವು ಒಮ್ಮೆ ಆದರೂ ಭೇಟಿ ಮಾಡಿ. ಹಾಗೆ ಅಲ್ಲಿ ಹೋದ್ಮೇಲೆ ನಿಮ್ಗೆ ಏನೇನು ಮಾಹಿತಿ ಗೊತ್ತಿರಲ್ಲ, ದಯವಿಟ್ಟು ಅಲ್ಲಿ ಮಾಹಿತಿ ಕೇಂದ್ರ ಇರುತ್ತೆ, ತಿಳ್ಕೊಳ್ಳಿ. ತಿಳ್ಕೊಂಡು ಸಮಾಧಾನವಾಗಿ ಪ್ರತಿಯೊಂದನ್ನು ಕ್ರಮಬದ್ಧವಾಗಿ ಮಾಡಿ. ಸುಮ್ಮನೆ ಹಿಂದೆ ಮುಂದೆ ಈ ಥರ ಎಲ್ಲ ಮಾಡೋದು ಬೇಡ. ತಾಯಿ ದರ್ಶನ ಮಾಡಿ, ಕಾಯನ್ನು ಕಟ್ಟಿ ತೀರ್ಥ ಪ್ರಸಾದ ಮಾಡಿ ಬನ್ನಿ. ಆ ನಂತರ ನೀವು ಪ್ರಸಾದ ತೊಗೊಂಡು ಬಂದರೆ ಆಯಿತು, ಅದು ಎಲ್ಲ ಸಮಯದಲ್ಲೂ ಇರುತ್ತೆ. ಈಗ ನೀವು ನೋಡ್ತಿರೋಂಥದ್ದು ಬಸಪ್ಪ. ಅಲ್ಲಿ ಎಲ್ಲರನ್ನೂ ಸಾಲಾಗಿ ಮಲಗಿಸ್ತಾರೆ, ನೂರು ಇನ್ನೂರು ಜನ ಎಷ್ಟು ಸಾಲ ಎಷ್ಟು ಸಾಲಾಗಿ ಮಲಗಿಸ್ತಾರೆ. ಸೊ ಅಲ್ಲಿ ಪ್ರತಿಯೊಬ್ಬರನ್ನು ದಾಟ್ಕೊಂಡು ದಾಟ್ಕೊಂಡು ಹೋಗುತ್ತೆ. ನಿಜವಾಗ್ಲೂ ಪುಣ್ಯವಂತರು ನಾವೇ ಅಲ್ಲಿ ದಾಟಿದ್ದೀವಿ, ದಾಟಿಸ್ಕೊಂಡಿದ್ದೀವಿ ನಾವು ಆ ಬಸಪ್ಪನಿಂದ. ನಿಜವಾಗ್ಲೂ ನಾವು ಪುಣ್ಯವಂತರು. ನೀವು ಹೋದರೂ ನಿಮಗೂ ಈ ಅವಕಾಶ ಸಿಗುತ್ತೆ. ಬಸಪ್ಪನ ಸಂಪೂರ್ಣ ಎಲ್ಲರನ್ನೂ ಹೀಗೆ ದಾಟ್ಕೊಂಡು ಹೋಗ್ತಾ ಹೋಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ, ರೋಮಾಂಚನ ಆಗುತ್ತೆ. ಒಂದೊಂದನ್ನು ಅಲ್ಲಿ ನಿಜವಾದ ವಿಶೇಷತೆ. ಈ ಶ್ರೀರಾಮನ ಕಲ್ಲಂತೂ ನೀವು ನೋಡಿದ್ರೆ ಅಲ್ಲಿ ಅದ್ಭುತವಾಗಿರುತ್ತೆ. ನಾವು ಕೇಳಿದ್ದೀವಿ ಅಷ್ಟೇ, ರಾಮಾಯಣದ ಸಮಯದಲ್ಲಿ ಹೀಗಿತ್ತು ಅಂತ ಕೇಳಿದ್ದೀವಿ ಅಷ್ಟೇ. ಆ ಕಲ್ಲನ್ನು ನೋಡಿ ಸ್ಪರ್ಶ ಮಾಡಿ ಅದನ್ನು ಮುಟ್ಟುವಂತಹ ಒಂದು ಸದಾವಕಾಶ ನಮಗಿದೆ. ಅದು ಎಲ್ಲಪ್ಪ ಅಂದರೆ ಗೌಡಗೆರೆ ಕ್ಷೇತ್ರದಲ್ಲಿ ತಾಯಿ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋದರೆ ಈ ಕಲ್ಲನ್ನು ನೀವು ಸ್ಪರ್ಶಿಸಿ ನೀವು ಅದರದ ಅನುಭವ ಪಡ್ಕೊಂಡು ಬರಬಹುದು. ನಿಮ್ಗೆ ಈ ಕ್ಷೇತ್ರದ ಹೆಚ್ಚಿನ ಮಾಹಿತಿ ಬೇಕಂದರೆ ಇದುವರೆಗೆ ಯಾರನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರ ಬೆಲ್ಲೈಕನನ್ನು ಟಚ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈ ಕ್ಷೇತ್ರದ ಬಗ್ಗೆ ಅನೇಕ ವಿಷಯಗಳನ್ನ ಮತ್ತೆ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ತೀರ್ಥ ಸಾಕು ತಾಯಿ ಚಾಮುಂಡೇಶ್ವರಿ ಆದಷ್ಟು ಮುಂದಕ್ಕೆ ಹೋಗಬೇಕು ಎಂದು ಶ್ರೀ ಕೇಳಿಕೊಳ್ಳುತ್ತೇವೆ. ಮಾಡ್ತಾ ಇದ್ದೇವೆ. ತಾವು ಕೂಡ ಸೂಕ್ತ ಸ್ಥಾನದಲ್ಲಿ ಸೇರಿಕೊಂಡು ದೇವಸ್ಥಾನದ ಬಲಭಾಗದಲ್ಲಿ ಒಬ್ಬರಿಂದ ಒಬ್ಬರು ಲೈನ್ ಬಂದು ದೇವಸ್ಥಾನದ ಮುಖ್ಯ ದ್ವಾರದ ಮುಂಭಾಗಕ್ಕೆ
ఎవరు పోతాండేది?